ಪಾಕ ಮಾಡೋದು ಬೇಡ, ತುಂಬ ಹೊತ್ತು ಮಗ್ಚೋದು ಬೇಡ. ತುಂಬ ಈಸಿಯಾಗಿ ಸಿಂಪಲಾಗಿ ಎಲ್ಲರ ಫೇವ್ರೇಟ್ ಕೊಬ್ಬರಿ ಮಿಠಾಯಿ ಹೇಗೆ ಮಾಡೋದನ್ನು ತೋರಿಸ್ತೀನಿ ಬನ್ನಿ. ನಮಸ್ತೆ, welcome to Shimoga kitchen. ನಾನಿಲ್ಲಿ ಕಾಯಿ ತುರಿದಿಟ್ಕೊಂಡಿದ್ದೀನಿ. ಅದು ಬೆಳ್ಳಗಿರೋ ತುರಿನ ಮಾತ್ರ ತುರಿದಿಟ್ಕೊಂಡಿದ್ದೀನಿ. ಉಳಿದ ಬುಡದಲ್ಲಿ ಕಪ್ಪು ಕಪ್ಪು ಬರುತ್ತಲ್ಲ, ಅದನ್ನೆಲ್ಲ ಸಾಂಬಾರಿಗೆ ಹಾಕಬೇಕು ಅಂತ ಅದನ್ನು ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ. ಬೆಳ್ಳಗಿರೋ ತುರಿನ ತೊಗೊಂಡ್ರೆ ಕೊಬ್ಬರಿ ಮಿಠಾಯಿ ಕೂಡ ಅಷ್ಟೇ ಬೆಳ್ಳಗೆ ಬರುತ್ತೆ. ನಾನು ಮಿಕ್ಸಿ ಜಾರಲ್ಲಿ ಆ ಕಾಯಿ ತುರಿನ ಹಾಕ್ಕೊಂಡು ನೀರು ಹಾಕದೆ ಹಾಗೇ ನೈಸ್ ಮಾಡ್ಕೊಂಡಿದ್ದೀನಿ. ಅದನ್ನು ಅಳತೆ ಮಾಡಿ ಈಗ ಒಂದು ಕಡಾಯಲ್ಲಿ ತೊಗೋತಾ ಇದ್ದೀನಿ. ಎರಡೂವರೆ ಲೋಟ ಆಗುವಷ್ಟು ಕಾಯಿ ತುರಿ ಹಾಕ್ಕೋತಾ ಇದ್ದೀನಿ. ಎರಡೂವರೆ ಲೋಟಕ್ಕೆ ಒಂದು ಕಾಲು ಲೋಟ ಆಗುವಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಅಳತೆ ಹೇಗೆ ಅಂದರೆ, ಒಂದು ಲೋಟ ಕಾಯಿ ತುರಿ ಅಂದರೆ ಅರ್ಧ ಲೋಟ ಸಕ್ಕರೆ, ಕರೆಕ್ಟು ಒಂದಕ್ಕೆ ಅರ್ಧ. ಅದನ್ನು ಈಗ ಚೆನ್ನಾಗಿ ಚಪಾತಿ ಹಿಟ್ಟು ನಾದೋ ಥರ ಕೈ ಹೇಗೆ ನಾದ್ತೀವಲ್ಲ ಅದೇ ಥರ ಅದನ್ನ ಕಲಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ತಿಕ್ಕಿ ತಿಕ್ಕಿ ಕಲಸಿ ಅದನ್ನು ಒಂದು ಅರ್ಧ ಗಂಟೆ ಆಗುವಷ್ಟು ಮುಚ್ಚಿಟ್ಬಿಡಬೇಕು. ಹಾಗೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಬ್ಸ್ಕ್ರಿಪ್ಷನು, ಲೈಕು, ಕಮೆಂಟು, ಶೇರು ಎಲ್ಲ ನಮಗೆ ಮೋಟಿವೇಶನ್ ಇದ್ದ ಹಾಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡೋದಕ್ಕೆ. ನೋಡಿ, ಈಗ ನಾನು ಅರ್ಧ ಗಂಟೆ ಮುಚ್ಚಿಟ್ಟಿದ್ದೆ. ತೆಗೆದು ನೋಡಿದ್ರೆ ಸಕ್ಕರೆ ಚೆನ್ನಾಗಿ ನೀರು ಬಿಟ್ಕೊಂಡಿದೆ. ಈ ಥರ ಮಾಡೋದ್ರಿಂದ ನಾವು ತುಂಬ ಹೊತ್ತು ಮಗ್ಚೋದು ಬೇಡ ಆಗುತ್ತೆ, ತುಂಬ ಸ್ಟ್ರೈನ್ ಆಗಲ್ಲ. ನೋಡಿ, ಈ ಥರ ಆಗಲೇ ಸಕ್ಕರೆ ಎಲ್ಲ ಕರ್ಗೋಗಿದೆ. ಈಗ ಅದನ್ನು ಹೊಂದ್ಕೊಳ್ಳೋಕ್ಕೆ ಸ್ವಲ್ಪ ಹೊತ್ತು ಒಲೆ ಮೇಲೆ ಇಟ್ಬಿಟ್ಟು ಹಾಗೆ ಮಗ್ಚ್ತಾ ಬರ್ತೀನಿ. ಉರಿ ಮೀಡಿಯಮ್ ಫ್ಲೇಮಲ್ಲಿರಲಿ, ತುಂಬ ದೊಡ್ಡಕ್ಕೆ ಇಟ್ಕೊಳ್ಳೋಕೆ ಹೋಗಬೇಡಿ. ಹಾಗೆ ಒಂದು ತಟ್ಟೆಗೆ ಅಥವಾ ಒಂದು ಟ್ರೇಗೆ ತುಪ್ಪ ಹಾಕಿ ಅದನ್ನು ಗ್ರೀಸ್ ಮಾಡಿ ಇಟ್ಕೊಬೇಕು. ಕೊಬ್ಬರಿ ಸಕ್ಕರೆ ಮಿಕ್ಸ್ಚರ್ಗೆ ಒಂದು ಚಿಟಿಕೆ ಏಲಕ್ಕಿ ಪುಡಿ ಹಾಗೆ ಎರಡು ಸ್ಪೂನ್ ತುಪ್ಪನೂ ಹಾಕ್ಕೊಂಡು ಮಗಚ್ತಾ ಬರ್ತೀನಿ. ಅಷ್ಟರೊಳಗೊಂದು ಹಾಡು ಕೇಳ್ಕೊಂಡು ಬನ್ನಿ.
ಪವಡಿಸೋ ಪರಮಾತ್ಮ ಶ್ರೀ ವೆಂಕಟೇಶ, ಮನವೆಂಬ ಮಲ್ಲಿಗೆಯ ಹೂವ ಹಾಸಿಗೆ ಮೇಲೆ ಪವಡಿಸೋ ಪರಮಾತ್ಮ ಶ್ರೀ ವೆಂಕಟೇಶ, ಸಪ್ತಗಿರಿವಾಸ ಶ್ರೀ ವೆಂಕಟೇಶ ಸಪ್ತಗಿರಿವಾಸ. ರಾಮನಿಗೆ ಕೌಸಲ್ಯ ಲಾಲಿ ಹಾಡಿದ ರೀತಿ, ಅನಸೂಯೆ ಜೋಗುಳವ ಹಾಡಿನಲಿದ ರೀತಿ, ರಾಮನಿಗೆ ಕೌಸಲ್ಯ ಲಾಲಿ ಹಾಡಿದ ರೀತಿ, ನಿನ್ನ ಮಹಿಮೆಯ ಪಾಡಿ ಪಾದ ಸೇವೆಯ ಮಾಡಿ ಧನ್ಯನಾಗುವೆ ನಿಂದು ಕರುಣಿಸೋ ದಯ ಮಾಡಿ.
ಪವಡಿಸೋ ಪರಮಾತ್ಮ ಶ್ರೀ ವೆಂಕಟೇಶ, ಮನವೆಂಬ ಮಲ್ಲಿಗೆಯ ಹೂವ ಹಾಸಿಗೆ ಮೇಲೆ ಪವಡಿಸೋ ಪರಮಾತ್ಮ ಶ್ರೀ ವೆಂಕಟೇಶ ಸಪ್ತಗಿರಿವಾಸ. ಇರುಳು ಮುಗಿಯದೇ ಇರಲಿ, ಹಗಲು ಮೂಡದೇ ಇರಲಿ, ಅನುಗಾಲ ಈ ಸೇವೆ ಸಾಗುತ್ತಲೇ ಇರಲಿ. ಭಕ್ತಿಯಲ್ಲಿ ಸಮನಲ್ಲ, ಮುಕ್ತಿಯೂ ಬೇಕಿಲ್ಲ, ನಿನ್ನ ಕಾಣದೆ ಜೀವ ಕ್ಷಣಕಾಲ ನಿಲ್ಲದಯ್ಯ. ಪವಡಿಸೋ ಪರಮಾತ್ಮ ಶ್ರೀ ವೆಂಕಟೇಶ.
ಕೇಳಿದ್ರಿ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈಗ ಆಗ್ತಾ ಬರ್ತಾ ಇದೆ. ಆಯಿತು ಅಂತ ಹೇಗೆ ಗೊತ್ತಾಗುತ್ತೆ ಅಂತಂದರೆ, ನಾವು ಯಾವ ಕಡೆಗೆ ಮಿಕ್ಸ್ಚರ್ನ ತಿರುಗಿಸ್ತೀವಿ ಆ ಕಡೆಗೆ ಅದು ತಿರುಗುತ್ತೆ. ಫುಲ್ ಹೋಲ್ ಮಿಕ್ಸ್ಚರ್ ಕೂಡ ಅದು ಮುದ್ದೆ ಥರ ಆಗಿ ಅದು ತಿರುಗ್ತಾ ಬರುತ್ತೆ. ಆವಾಗ ಆಗಿದೆ ಅಂತ ಅರ್ಥ. ಒಲೆ ಆಫ್ ಮಾಡಿ ನಾವು ಗ್ರೀಸ್ ಮಾಡ್ಕೊಂಡಿರೋ ಟ್ರೇಗೆ ಅದನ್ನು ಹಾಕ್ಕೊಂಡು ಅದನ್ನು ಒಂದು ಲಟ್ಟಣಿಗೆ ತೊಗೊಂಡು ಲಟ್ಟಿಸ್ಕೊಂಡ್ರು ಬರುತ್ತೆ ಮೇಲಿಂದ, ಅಥವಾ ಒಂದು ಪ್ಲೇಟು ಅಥವಾ ಒಂದು ಬೌಲನ್ನು ತೊಗೊಂಡು ತಟ್ಕೊಂಡ್ರು ನೀಟಾಗಿ ಒಂದು ಶೇಪಲ್ಲಿ ಕೂತ್ಕೊಳ್ಳುತ್ತೆ. ಅದನ್ನ ಮಾಡಿಕೊಂಡು ಬಿಸಿ ಇರ್ಬೇಕಾದ್ರೆ ಒಂಚೂರು ಮಾರ್ಕ್ ಹಾಕಿ ಇಟ್ಕೊಂಡ್ರೆ ನಮಗೆ ಕಟ್ ಮಾಡ್ಬೇಕಾದ್ರೆ ತುಂಬ ಕಷ್ಟ ಆಗಲ್ಲ, ಅಂದರೆ ಶೇಪ್ ಇದಾಗಲ್ಲ. ನಾನೊಂಚೂರು ಮಾರ್ಕ್ ಮಾಡಿ ಇಟ್ಕೊಳ್ತೀನಿ ಯಾವಾಗಲೂ ಬಿಸಿ ಇರಬೇಕಾದ್ರೇ. ಆಮೇಲೆ ಒಂದು ಗಂಟೆ ಬಿಟ್ಟು ತಣ್ಣಗಾಗಿರುತ್ತೆ, ನಮಗೆ ಬೇಕಾದಾಗ ಕಟ್ ಮಾಡಿಕೊಂಡು ಅದನ್ನು ಎಂಜಾಯ್ ಮಾಡ್ಬೋದು. ನೋಡಿ ಹೇಗೆ ಬಂದಿದೆ ಅಂತ ಪೀಸು ತುಂಬ ಚೆನ್ನಾಗಿ ಬರುತ್ತೆ, ಅಂಗಡೀಲಿ ಮಾಡೋ ಥರನೇ ಇರುತ್ತೆ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.